Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional talks ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಶುಕ್ರವಾರ ಆಗಿರೋದ್ರಿಂದ ನೀವು ಶುಕ್ರವಾರ, ಮಂಗಳವಾರ ಅಥವಾ ಅಮಾವಾಸ್ಯೆ, ಹುಣ್ಣಿಮೆ ಈ ನಾಲ್ಕು ದಿನಗಳು ನಿಮಗೆ ಯಾವ ದಿನ ತುಂಬ ಅನುಕೂಲ ಆಗುತ್ತೋ ಅಥವಾ ಬೇಗನೆ ನಾವು ಮಾಡ್ಕೊಳ್ಬೇಕು, ನಮಗೆ ಪರಿಹಾರ ಒಂದು ಬೇಕು ಅನ್ನೋರು ತಪ್ಪದೇ ಇದನ್ನು ಮಾಡ್ಕೊಳ್ಳಿ. ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾಗಿ ಈಗ ಏನಾದರೂ ನಮಗೆ ಬೇಕು ಅಂತ ಕೇಳಿದ್ರೆ ಯಾರೇ ಏನೇ ಕೇಳಿದ್ರೂ ಏನು ಬೇಕು ಅಂತ ಹೇಳ್ತಾರೆ, ಎಲ್ರೂ ದುಡ್ಡು ಬೇಕು, ದುಡ್ಡಿನ ಅವಶ್ಯಕತೆ. ಅದು ಯಾವ ರೂಪದಲ್ಲಾದರೂ ಇರಬಹುದು ಸ್ನೇಹಿತರೆ. ನಾನಾ ರೂಪದಲ್ಲಿ ಈ ಆರ್ಥಿಕ ಸಮಸ್ಯೆ ಅನ್ನೋದು ಪ್ರತಿ ಮನುಷ್ಯನಲ್ಲಿ ಕಾಡುವಂಥ ಒಂದು ದೊಡ್ಡ ಒಂದು ಕಾಯಿಲೆ ಅನ್ನೋ ಥರನೇ ಇದೆ ಇದು ಹೇಳಬೇಕು ಅಂದರೆ. ಯಾಕಂದರೆ ಪ್ರತಿ ಒಂದಕ್ಕೂ ನಮಗೆ ದುಡ್ಡು ಬೇಕೇ ಬೇಕು. ಏನು ಇಲ್ಲ ಅಂದರೂ ಕೂಡ ನಾವು ಒಂದು ಹೂ ತಗೊಳ್ಳೋದಕ್ಕಾಗೋದಿಲ್ಲ, ಒಂದು ಹಾಲು ತಗೊಳ್ಳೋದಕ್ಕೂ ಆಗೋದಿಲ್ಲ, ಯಾಕಂದರೆ ಕಾಸಿಲ್ಲ ಅಂದರೆ. ಅದೇ ಥರ ಅಲ್ವಾ ಆ ದುಡಿಯುವಂಥ ಒಂದು ನಮ್ಮ ಕೈಗಳು ಏನಿರುತ್ತೆ, ಪ್ರತಿನಿತ್ಯ ಇಪ್ಪತ್ನಾಲ್ಕು ಗಂಟೆನೂ ನಾವು ದುಡಿತಾ ಇದ್ದೀವಿ. ಆದ್ರೂ ಯಾಕೋ ಸಾಲಗಳು ಜಾಸ್ತಿ ಆಗಿದೆ, ತೀರಿಸೋದಕ್ಕಾಗೋದಿಲ್ಲ, ಆರ್ಥಿಕ ಸಮಸ್ಯೆ ಜಾಸ್ತಿ ಕಾಡ್ತಾ ಇದೆ ಅನ್ನೋರು ನಿಮಗೆ ಈ ಆರ್ಥಿಕ ಸಮಸ್ಯೆ ಮಂಜಿನ ರೀತಿಯಲ್ಲೇ ಕರಗೋಗ್ಬಿಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಈ ದಿನಗಳು ತಿಳಿಸ್ದೆ ಅಲ್ವಾ, ಮಂಗಳವಾರ ಅಥವಾ ಶುಕ್ರವಾರ, ಅಮಾವಾಸ್ಯೆ ಅಥವಾ ಪೌರ್ಣಮಿ, ಈ ನಾಲ್ಕು ದಿನಗಳಲ್ಲಿ ನೀವು ಮಾಡ್ಕೊಂಡು ನೋಡಿ ಈ ಪರಿಹಾರನ. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ರೂಪ ಅಂತಂದ್ಬಿಟ್ಟು, ನಂಬಿಕೆ ಶ್ರದ್ಧಾ ಭಕ್ತಿಯಿಂದ ಮಂತ್ರಗಳನ್ನು ಹೇಳಿಕೊಂಡರೆ ಸತ್ಯವಾಗಲೂ ಪ್ರತಿಫಲ ಸಿಗುತ್ತೆ ಫ್ರೆಂಡ್ಸ್, ದಯವಿಟ್ಟು ಫಾಲೋ ಪಾಲನೆ ಮಾಡಿ. ನನಗೆ ಅನುಭವ ಆಗಿದೆ, ತುಂಬ ಪವರ್ಫುಲ್ ಮಂತ್ರಗಳು ನನ್ನ ಎಶ್ ಎಷ್ಟೋ ಕಷ್ಟಗಳನ್ನು ದೂರ ಮಾಡಿ ನನ್ನ ಬದುಕಿಗೆ ಒಂದು ಅರ್ಥ ಕೊಟ್ಟಿದ್ದಾಳೆ ವಾರಾಹಿ ದೇವಿ ಅಕ್ಕ. ನಿಮಗೂ ಸಹ ತಾಯಿ ಕಡೆಯಿಂದ ಪ್ರಾರ್ಥಿಸುತ್ತೇನೆ ಅಂತ ಬೇರೆ ಹೇಳಿದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ರೂಪ ಅಂತಂದ್ಬಿಟ್ಟು ಸುಮಾರು ಅವ್ರಿಗೆ ಬಹಳ ಕಷ್ಟಗಳಿತ್ತಂತೆ. ಅವ್ರು ನಿಜವಾಗ್ಲೂ ಒಂಥರ ಮಿರಾಕಲ್ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಅವರ ಲೈಫಲ್ಲಿ ವಾರಾಹಿ ದೇವಿಯ ಅನುಗ್ರಹದಿಂದ ತುಂಬ ಬದಲಾವಣೆ ಆಗಿದೆ ಅಂತ ಸುಮಾರು ಕಮೆಂಟ್ಸ್ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ ಈ ರೀತಿ ಬದಲಾವಣೆ, ಅದು ಒಳ್ಳೆಯ ರೀತಿ ಬದಲಾವಣೆ ಆಗೋದು ತುಂಬಾ ಖುಷಿ. ಆ ತಾಯಿಯ ಅನುಗ್ರಹ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ಮತ್ತೊಮ್ಮೆ ಆಶಿಸ್ತೀನಿ. ಎಲ್ರಿಗೂ ಆ ತಾಯಿಯ ಅನುಗ್ರಹ ಸಿಗಬೇಕು ಸ್ನೇಹಿತರೆ. ಅದರಿಂದ ನಂಬಿಕೆಯಿಂದ ನೀವೆಲ್ಲರೂ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ತಡವಾಗಬಹುದು. ಕೆಲವೊಬ್ಬರಿಗೆ ಅಕ್ಕ ನಾವು ಎಷ್ಟೋ ಪರಿಹಾರಗಳನ್ನ ಮಾಡ್ಕೊಂಡಿದ್ದೀವಕ್ಕ, ಮಂತ್ರಗಳನ್ನ ಹೇಳ್ಕೊಂಡಿದ್ದೀವಿ, ಪೂಜೆ ಮಾಡಿದ್ದೀವಿ, ಆದರೂ ಯಾಕೋ ಆ ತಾಯಿಯ ಅನುಗ್ರಹ ನಮಗೆ ಸಿಗ್ತಾ ಇಲ್ಲಕ್ಕ, ತುಂಬ ನೋವಾಗುತ್ತೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಆಗ ಸ್ವಲ್ಪ ನನಗೂ ನಿಜವಾಗ್ಲೂ ತುಂಬಾ ಬೇಜಾರಾಗ್ಬಿಡುತ್ತೆ. ಯಾಕಂದರೆ ಅವ್ರ ಪಾಪ ಎಷ್ಟೆಲ್ಲ ಒಂದು ತೊಂದರೆಯಲ್ಲಿರ್ತಾರೆ, ಅದರಿಂದ ಅವ್ರು ಪಾರಾಗೋದಕ್ಕೆ ಒಂದು ಮಾರ್ಗ ಅಂತ ಆ ತಾಯಿನೇ ತೋರಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಎಲ್ರಿಗೋಸ್ಕರ ಕೂಡ ನಾನು ಪ್ರಾರ್ಥನೆ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುವ ಕೆಲವೊಂದು ವಸ್ತುಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಂಬ್ರಾಣಿನ ಮೊದಲು ತೋರಿಸಿದ್ದೀನಿ, ಒಣ ಕೊಬ್ಬರಿ. ಇಲ್ಲಿ ನೀವು ಈ ವಸ್ತುಗಳನ್ನ ನೋಡ್ಕೊಂಡ್ಬಿಡಿ. ಇದೀಗ ಯಾವ ಥರ ಮಾಡಬೇಕು ಅನ್ನೋದು ನಾನು ಆಮೇಲೆ ಒಂದೊಂದೇ ತಿಳಿಸ್ತಾ ಇರ್ತೀನಿ. ಬಹಳ ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ನೋಡಿ, ಸಾಂಬ್ರಾಣಿ, ಒಣ ಕೊಬ್ಬರಿ, ಹಸುವಿನ ತುಪ್ಪ ಸ್ವಲ್ಪ ತಗೊಳ್ಳಿ, ಏನು ಜಾಸ್ತಿ ಬೇಕು ಅಂತ ಏನೂ ಇಲ್ಲ. ಹಸುವಿನ ತುಪ್ಪ ಇದನ್ನೆಲ್ಲ ನೀವು ಆಮೇಲೆ ಸಕ್ಕರೆ, ಇದು ಆ್ಯಸ್ ಯೂಶುವಲ್ ನಮ್ಮ ಮನೆಯಲ್ಲಿ ಇರುವಂಥ ವಸ್ತುಗಳು, ನಾವು ಹೊರಗೆ ಎಲ್ಲೂ ತಗೊಂಡು ಬರೋದೇನೂ ಇಲ್ಲ. ಒಣಕೊಬ್ಬರಿ ಪುಡಿನ ತಗೊಳ್ಳಿ, ಅಥವಾ ನಿಮ್ಮ ಮನೆಯಲ್ಲಿ ಹಸಿದೆ ಕೊಬ್ಬರಿ ಇದ್ದರೂ ಕೂಡ ಅದನ್ನು ನೀವು ಪುಡಿ ಮಾಡಿ ಒಣಗಿಸಿ ಕೂಡ ಅದನ್ನು ತಗೊಳ್ಬಹುದು. ಹೊಸದಾಗಿ ಏನು ತಗೊಂಡು ಬರಬೇಕು ಅಂತ ಏನೂ ಇಲ್ಲ, ಇಲ್ಲಿ ಖರ್ಚು ಮಾಡಿ ತಗೊಳ್ಬರುವಂಥ ವಸ್ತುಗಳಂತೂ ಇಲ್ಲ ಸ್ನೇಹಿತರೆ. ಯಾಕಂದರೆ ಆಗ ಈಗ ನಾವು ಇದನ್ನೆಲ್ಲ ನಮ್ಮ ಮನೆಯಲ್ಲೇ ಇಟ್ಕೊಂಡಿರ್ತೀವಿ. ಇದನ್ನೆಲ್ಲ ನೀವು ಏನು ಮಾಡಬೇಕು ಅಂದರೆ, ನಾವು ಸಾಂಬ್ರಾಣಿನ ಯಾವಾಗಾದರೂ ಹಬ್ಬ ಹರಿದಿನಗಳಲ್ಲೇ ಹಾಕ್ತಾ ಇರ್ತೀವಿ, ನಿಮಗೆ ಗೊತ್ತಿರುವಂಥದ್ದೇ. ಆದರೆ ಈ ವಸ್ತುಗಳನ್ನ ಸೇರಿಸಿ ನೀವು ಸಾಂಬ್ರಾಣಿ ಜೊತೆ ಏನಾದರೂ ಹಾಕಿದ್ರೆ ಆರ್ಥಿಕ ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೊಳ್ಬಹುದು. ಮಂಜಿನ ರೀತಿಯಲ್ಲೇ ಕರಗುತ್ತಾ ಬರುತ್ತೆ ಸ್ನೇಹಿತರೆ. ಅದು ಎಷ್ಟೋ ರೂಪದಲ್ಲಿ ನಮಗೆ ಒಂಥರ ಏನಂತೀವಿ, ಈ ಕಷ್ಟ ಅಂತ ಮಾತುಗಳಲ್ಲಿ ಹೇಳಿದ್ರೆ ತುಂಬ ಕಡಿಮೆ ಆಗಿಬಿಡುತ್ತೆ. ಆ ಥರ ದೊಡ್ಡ ಸಮಸ್ಯೆಯಿಂದ ನೀವು ಪಾರಾಗೋದಕ್ಕೆ ಇದು ಬಹಳ ಸೂಕ್ತವಾಗಿರುತ್ತೆ. ಒಂದು ಚಿಕ್ಕದು ವೇಸ್ಟು ಅಂತ ಹೇಳ್ಬಹುದು, ಆ ಥರ ಇರುವಂಥ ಪಾತ್ರೆ ತಗೊಳ್ಳಿ. ಅಥವಾ ಅದು ಯಾವುದು ಇಲ್ಲ ಅಂತಂದರೆ ನೀವು ಒಂದು ಪ್ಲೇಟೋ ಅಥವಾ ಮಣ್ಣಿನ ಒಂದು ದೀಪ ಅಂತ ಹೇಳ್ತೀವಿ ನೋಡಿ, ಒಂದು ಸುಮಾರಾಗಿರುವಂಥದ್ದು, ಆ ಥರದ್ದು ಏನೋ ಒಂದು ನೀವು ತಗೊಳ್ಳಿ. ಏನು ಹೊಸ್ದಾಗೇ ಇರಬೇಕು ಅಂತ ಏನೂ ಇಲ್ಲ. ಆ ಥರದ್ದು ತಗೊಂಡು ಒಂದು ಪ್ಲೇಟು, ಮಡಕೆ ಅಥವಾ ಮಣ್ಣಿನ ಒಂದು ದೀಪ ಏನೇ ಆಗಿರಬಹುದು, ಸಾಂಬ್ರಾಣಿ ಹಾಕೋದಕ್ಕೆ ಮೊದಲು ಸಾಂಬ್ರಾಣಿ ಹಾಕಿ ಅದರ ಜೊತೆ ಒಣ ಕೊಬ್ಬರಿ, ತುಪ್ಪ, ಸಕ್ಕರೆ ಹಾಕಿಬಿಟ್ಟು ನೀವು ಹಚ್ಬಿಟ್ಟು ನಿಮ್ಮ ಮನೆಯಲ್ಲಿ ಮೂಲೆ ಮೂಲೆನಲ್ಲೂ ಈ ಹೊಗೆ ಬರುತ್ತಲ್ವ, ಇದನ್ನು ನೋಡಿಸ್ಕೊಳ್ತಾ ಬನ್ನಿ. ನೋಡಿಸ್ಕೊಂಡು ಬಂದು ನಿಮ್ಮ ಹಾಲಲ್ಲಿ ಸ್ವಲ್ಪ ಸಮಯ, ಅಂದರೆ ಎಷ್ಟೊತ್ತವರೆಗಾದ್ರೂ ಅದು ಉರಿಯುವವರೆಗೂ ನೀವು ಹಾಗೆ ಇಡಿ.
ಆ ಹೊಗೆಯೆಲ್ಲ ಮನೆಯೆಲ್ಲ ಆವರಿಸ್ಕೊಂಡಾಗ ನಿಮ್ಮ ಮನೆಯಲ್ಲಿಯೇ ಎಷ್ಟೇ ಕಷ್ಟಗಳಿದ್ರೂ ಆ ಒಂದು ನೆಗೆಟಿವಿಟಿ ಇದ್ದರೆ ಅದನ್ನೆಲ್ಲ ಹೋಗಲಾಡಿಸುವ ಶಕ್ತಿ ಇದಕ್ಕಿದೆ. ಆರ್ಥಿಕ ತೊಂದರೆಗಳನ್ನ ನೀವು ದೂರ ಮಾಡ್ಕೊಳ್ಳೋದಕ್ಕೆ ಬಹಳ ಸುಲಭವಾದ ಮಾರ್ಗ ಅಂತ ಹೇಳ್ಬಹುದು. ಯಾಕಂದರೆ ಮಂಜಿನ ರೀತಿ, ಮಂಜನ್ನು ನಾವು ಕೈಯಲ್ಲಿಟ್ಕೊಂಡ್ರೆ ಎಷ್ಟೊತ್ತಿರುತ್ತೆ, ಅದು ಬೇಗ ಕರಗೋಗಲ್ವಾ? ಆ ಥರ ಹಣದ ಸಮಸ್ಯೆ ನಿಮಗೆ ಬಹಳ ಬೇಗ ನಿವಾರಣೆ ಆಗುತ್ತೆ. ಈ ಪರಿಹಾರ ಬಂದು ಈ ನಾಲ್ಕು ದಿನಗಳಲ್ಲಿ ತಿಳಿಸಿದ್ದೀನಿ. ನೀವು ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳಿ, ಅಂದರೆ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ ಈ ಪರಿಹಾರನ. ಇದನ್ನು ಮಾಡಿಕೊಳ್ಳುವಾಗ ನಾವು ನಾನ್ ವೆಜ್ ತಿನ್ನಬಹುದಾ, ಈ ಪೀರಿಯಡ್ಸ್ ಆಗಿರ್ತೀವಿ ಅಂತ ರಿಪೀಟೆಡ್ ಕ್ವಶನ್ ಇರುತ್ತೆ. ಆ ಥರ ಇರುವಂಥ ದಿನಗಳನ್ನ ಬಿಟ್ಟು ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳಿ. ಬಹಳ ಎಫೆಕ್ಟ್ ಇರುವಂಥ ಒಂದು ಪರಿಹಾರ. ಇದನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕಂದರೆ ಎಲ್ಲ ನಾವು ಪ್ರಯತ್ನ ಪಟ್ಟಾಗ ಒಂದಲ್ಲ ಒಂದು ನಮ್ಮ ಕೈ ಹಿಡಿಯೋದಂತೂ ಗ್ಯಾರಂಟಿ. ಅದನ್ನು ನಾವು ಪ್ರಯತ್ನ ಪಟ್ಟಾಗ ಮಾತ್ರ ನಮಗೆ ರಿಸಲ್ಟ್ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.